ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗೆ ಸ್ವಾಗತ. ನಾನು ಕಿರಣ್ ಕಾರ್ತಿಕ್. ತುಮಕೂರು ಜಿಲ್ಲೆ ತಿಪಟೂರು ನಗರದ ಕೆಆರ್ ಬಡಾವಣೆಯಲ್ಲಿರುವ ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್ ಅವರ ನಿವಾಸಕ್ಕೆ ಬಿಜೆಪಿ ಶಾಸಕರು ಭೇಟಿ ನೀಡಿ ಆರೋಗ್ಯವನ್ನು ವಿಚಾರಿಸಿದ್ದಾರೆ.
ಮಾಜಿ ಸಚಿವ ಬಿಸಿ ನಾಗೇಶ್ ನಿವಾಸದಲ್ಲಿ ಸುಮಾರು ಎರಡು ತಾಸುಗಳ ಕಾಲ ಚರ್ಚೆ ನಡೆಸಿದ ಶಾಸಕರು ನಂತರ ಅರಸೀಕೆರೆ ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ಸಂಬಂಧಿ ಮದುವೆ ಕಾರ್ಯಕ್ರಮಕ್ಕೆ ಭೇಟಿ ನೀಡಿ ನವ ಜೋಡಿಗಳನ್ನ ಆಶೀರ್ವದಿಸಿದರು.
ಚನ್ನಪಟ್ಟಣ ವಿಧಾನಸಭಾ ಉಪಚುನಾವಣೆಯ ಎನ್ಡಿಎ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಗೆಲುವಿಗೆ ಜೆಡಿಎಸ್ ಕಾರ್ಯಕರ್ತರು ತಿಪಟೂರು ತಾಲೂಕಿನ ಶ್ರೀ ವೀರಭದ್ರೇಶ್ವರ ಹಾಗೂ ಭದ್ರಕಾಳಿ ದೇವಿಯ ತಾಳೇಗರಿ ಭವಿಷ್ಯದ ಮೊರೆ ಹೋಗಿದ್ದಾರೆ.
ರಾಜ್ಯದಲ್ಲಿ ಚುನಾವಣೆಗಳು ಆರಂಭವಾಗುತ್ತಿದ್ದಂತೆ ಜನರಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರಗಳು ತಾರಕಕ್ಕೇರುತ್ತದೆ. ಕ್ಷೇತ್ರ, ಇತಿಹಾಸ, ಅಭ್ಯರ್ಥಿ, ಪಕ್ಷ, ಜಾತಿ ಹೀಗೆ ಒಬ್ಬೊಬ್ಬರು ಒಂದೊಂದು ವಿಚಾರಗಳನ್ನು ಮುಂದಿಟ್ಟುಕೊಂಡು ತಮ್ಮದೇ ಆದ ರೀತಿಯಲ್ಲಿ ಅಭ್ಯರ್ಥಿಗಳ ಸೋಲು ಗೆಲುವಿನ ವಿಶ್ಲೇಷಣೆ ಮಾಡುತ್ತಾರೆ. ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರುಗಳು ತಮ್ಮ ನಾಯಕನ ಗೆಲುವಿಗಾಗಿ ದೇವರ ಮೊರೆ ಹೋಗುವುದು, ಪೂಜೆ ಪುನಸ್ಕಾರಗಳನ್ನು ಮಾಡುವುದು ನಡೆಯುತ್ತಿದೆ. ಶಿಗ್ಗಾವಿ, ಸಂಡೂರು ಹಾಗೂ ಚನ್ನಪಟ್ಟಣ ಚುನಾವಣೆ ಭಾರೀ ಸದ್ದು ಮಾಡಿದೆ. ಮೂರು ವಿಧಾನಸಭಾ ಕ್ಷೇತ್ರಗಳ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ನವೆಂಬರ್ ಇಪ್ಪತ್ಮೂರರಂದು ಫಲಿತಾಂಶ ತೆರೆಬೀಳಲಿದೆ. ಜೆಡಿಎಸ್ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿ ಗೆಲುವಿಗೆ ಭದ್ರಕಾಳಿ ಅಮ್ಮನ ಮೊರೆ ಹೋಗಿದ್ದು, ತಾಳೆಗರಿ ಶಾಸ್ತ್ರದ ಪ್ರಕಾರ ನಿಖಿಲ್ ಕುಮಾರಸ್ವಾಮಿ ಗೆಲುವು ನೂರಕ್ಕೆ ನೂರರಷ್ಟು ಶತಸಿದ್ಧ ಎಂಬುದಾಗಿ ದೇವಿ ಬರವಣಿಗೆ ಶಾಸ್ತ್ರದಲ್ಲಿ ಅಭಯ ನೀಡಿದ್ದಾಳಂತೆ.
ಅಧಿಪತಿ ನಮಗೆ ಇದು ಪಾರ್ಟಿಯಿಂದ
ರಾಜ.
ರಾಜ ಅಂತಲೇ.
ಹ್ಞೂ, ರಾಜ ಅಂತ ಸಾಕು, ನಿಲ್ಸು.
ಅವ್ರ ಹೆಸರು ಉಳಿಸ್ಕೊತಾರಲ್ರಿ? ಹ್ಞೂ, ಸಾಕು, ಆಯ್ತು, ಒಳ್ಳೇದಾಯ್ತು.
ರಾಜ ಅಂತ ಬರ್ದು.
ವಿಚಾರ ಮುಟ್ಟಿರ್ತೀನಿ. ಎಲೆಕ್ಷನ್ ಎಲ್ಲ ಕಳೆದ್ಮೇಲೆ ಈ ಕ್ಷೇತ್ರಕ್ಕೆ ಬಂದು ಹೋಗ್ಬೇಕು ಅಂತ ನಾನು ಅವತ್ತೇ ಕಟ್ಟಪ್ಪಣೆ ಮಾಡ್ಬಿಡ್ತೀನಿ. ಹ್ಞೂ, ಆಯ್ತು, ಎಲ್ಲ ಒಳ್ಳೇದು ಮಾಡ್ತೀನಿ.
ಈಗ ನಾನು ಪಾಯಿಂಟ್ ಮಾಡಿದ್ದೀನಿ ಮುಗಿಸ್ಕೋಬೇಕು.
ಒಂದು ನಿಮಿಷ.
ಇದ್ದೀನಿ.
ಆಮೇಲೆ ಒಂದು ನಿಮಿಷ. ಮುಂದೆ ಕುಮಾರಣ್ಣನ ಎಲ್ಲ ನಾಯಕತ್ವ ಗುಣಗಳು ಅವ್ರಿಗೆ ಲಭಿಸೋದು
ಮಾಜಿ ಸಚಿವ ಹಾಗೂ ನಿಪ್ಪಾಣಿ ಮತಕ್ಷೇತ್ರದ ಜನಪ್ರಿಯ ಶಾಸಕಿ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರ ಐವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ರಾಯಬಾಗ ತಾಲೂಕಿನ ಕೋಳಿಗುಡ್ಡ ಗ್ರಾಮದಲ್ಲಿ Shri Bireshwara cooperative credit society bank ಲಿಮಿಟೆಡ್ನ ಇನ್ನೂರ ಇಪ್ಪತ್ತೊಂದನೇ ಶಾಖೆಯನ್ನ ಶೇಗುಣಸಿ ವಿರಕ್ತ ಮಠದ ಶ್ರೀ ಶಂಕರ ಮಹಾಸ್ವಾಮೀಜಿಯವರು ರಿಬ್ಬನ್ ಕತ್ತರಿಸುವ ಮೂಲಕ ಉದ್ಘಾಟನೆ ಮಾಡಿದ್ದಾರೆ.
ವೇದಿಕೆ ಕಾರ್ಯಕ್ರಮವನ್ನು ಡಾಕ್ಟರ್ ಮಹಾಂತಪ್ರಭು ಸ್ವಾಮೀಜಿ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಶೇಗುಣಸಿ ವಿರಕ್ತ ಮಠದ ಮಹಾಂತಪ್ರಭು ಸ್ವಾಮೀಜಿ ಸಂಸ್ಥೆಯ ಸಂಸ್ಥಾಪಕರು, ಅಧ್ಯಕ್ಷರೂ ಆದ ಅಣ್ಣಾಸಾಹೇಬ್ ಹಾಗೂ ಶಶಿಕಲಾ ಜೊಲ್ಲೆ ದಂಪತಿ ಗ್ರಾಮೀಣ ಭಾಗದ ಸಮಾಜಕ್ಕೆ ಒಂದು ಸಾಮಾಜಿಕ, ಆರ್ಥಿಕ ಹಾಗೂ ಉದ್ಯೋಗ ಭದ್ರತೆ ನೀಡುವುದರೊಂದಿಗೆ ಸಂಸ್ಥೆಯ ಯಶಸ್ಸು, ಶಿಸ್ತು, ಉತ್ತಮ ನಿರ್ವಹಣೆ ಮಾಡುವ ಮೂಲಕ ರಾಜ್ಯದಲ್ಲೇ ಇರುವ ಯಶಸ್ವಿ ಬ್ಯಾಂಕ್ಗಳಲ್ಲಿ ಮುಂಚೂಣಿಯಲ್ಲಿರುವ ಬ್ಯಾಂಕ್ ಅಂದರೆ ಅದು ಬೀರೇಶ್ವರ ಬ್ಯಾಂಕ್ ಎಂದು ಹೇಳುವ ಮೂಲಕ ಆಶೀರ್ವಚನ ನೀಡಿದರು.
ಇರುವಂತ ಸೌಲಭ್ಯಗಳನ್ನು ಇವರು ಇಲ್ಲಿ ಆ, ಪರಿಚಯ ಮಾಡಿ ಕೊಟ್ಟಿದ್ದಾರೆ. ಆ ಉಪಯೋಗವನ್ನು ಎಲ್ಲಾ ರೈತರು ನೀವೆಲ್ಲ ಪಡ್ಕೊಳ್ರಿ. ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಶ್ರಮಿಕ ವರ್ಗದವ್ರಿಗೆ ಒಳ್ಳೇದಾಯ್ತು ಅಂದ್ರೆ ಆ ದೇಶ ಸಹಜವಾಗಿಯೇ ಮುಂದೆ ಬರ್ತದೆ. ಯಾವಾಗ ಶ್ರಮಿಕ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ, ಕಾಯಕ ಯೋಗಿಗಳಿಗೆ, ರೈತರಿಗನ್ನ ನಾವು ಯಾವ ಸರ್ಕಾರ, ಯಾವ ದೇಶ ಅವ್ರನ್ನ ಕಡೆಗಣಿಸ್ತದಲ್ಲ, ಆ ದೇಶ ಯಾವ ಕಾರಣಕ್ಕೂ ಮುಂದೆ ಬರಂಗಿಲ್ಲ. ಹೀಗಾಗಿ ನಾವು ನಮ್ಮ ಭಾರತವನ್ನು ನಾವು ಮುಂದೆ ತರಬೇಕು ಅಂದ್ರೆ ಈ ಎಲ್ಲಾ ರಂಗದೊಳಗಿರುವಂತ ಎಲ್ಲರನ್ನೂ ಕೂಡ ನಾವು ಮುಂದೆ ತೆಗೆದುಕೊಂಡು ಹೋಗ್ಬೇಕಾಗ್ತದ. ಆ ಹಿನ್ನೆಲೆಯಲ್ಲಿ ಈ ಸಂಸ್ಥೆ ಬಹಳ ದೊಡ್ಡ ಕೆಲಸ ಮಾಡ್ಲಿ ಹಾಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭ ಕೋರಿ, ಎಲ್ಲರೂ ರೊಕ್ಕ ತಗೊಂಡ್ ಬಂದಿರಕಂತದ ಇಡಾಕಿಲ್ಲಿ.
ಈ ಸಂದರ್ಭದಲ್ಲಿ ಅಪ್ಪನಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್, ಕೋಳಿಗುಡ್ಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರಣಪ್ಪ ಗೌಡ ಪಾಟೀಲ್, ಉಪಾಧ್ಯಕ್ಷ ಮಂಜುಳಾ ಮಾದರ, ತಮ್ಮಣ್ಣಪ್ಪ ತೇಲಿ, ಸಂಜು ಅವಕ್ಕನವರ, ಬಿಜೆಪಿ ಅಥಣಿ ಮಂಡಲ ಅಧ್ಯಕ್ಷ ಚೇತನ್ ಗೌಡ ಹಾಗೂ ಗ್ರಾಮದ ಸಮಸ್ತ ನಾಗರಿಕರು ಉಪಸ್ಥಿತರಿದ್ದರು. ಮಹದೇವ್ ಕಾಂಬಳೆ, ಅಮೋಘ್ ಟಿವಿ, ರಾಯಬಾಗ.
ದೇವನಹಳ್ಳಿ ಪಟ್ಟಣದ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಲು ಅಭ್ಯರ್ಥಿಗಳು ಪೂಜೆಯನ್ನ ಸಲ್ಲಿಸಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಇತ್ತೀಚೆಗೆ ಚುನಾವಣೆ ನಡೆದಿದ್ದು, ನಿರ್ದೇಶಕರಾಗಿ ಆಯ್ಕೆಯಾದ ಸದಸ್ಯರು ಇಂದು ಜಿಲ್ಲಾಧ್ಯಕ್ಷರ ಸ್ಥಾನಕ್ಕೆ ಗಂಗಾಧರ್, ರಾಜ್ಯ ಪರಿಷತ್ ಸದಸ್ಯರಾಗಿ ನಾರಾಯಣಗೌಡ ಹಾಗೂ ಖಜಾಂಚಿಗಳಾಗಿ ಉಮಾಶಂಕರ್ ನಾಮಪತ್ರವನ್ನು ಚುನಾವಣಾಧಿಕಾರಿಗಳಿಗೆ ಸಲ್ಲಿಸಿದರು. ಇದಕ್ಕೂ ಮುನ್ನ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಯ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಗಂಗಾಧರ್ ಮಾತನಾಡಿ, ಸರ್ಕಾರದ ಎಲ್ಲ ಇಲಾಖೆಗಳ ಚುನಾಯಿತ ಪ್ರತಿನಿಧಿಗಳು ನಮ್ಮನ್ನ ಜಿಲ್ಲಾ ಶಾಖೆಯ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಎಂದು ಆಯ್ಕೆ ಮಾಡಿದ್ದಾರೆ. ಅದರಂತೆ ಇಂದು ನಾಮಪತ್ರ ಸಲ್ಲಿಸಿದ್ದು ಎಲ್ಲರ ಸಹಕಾರವನ್ನ ಕೋರುತ್ತಿದ್ದೇನೆ. ನಮ್ಮ ಮುಂದಿರುವ ಸವಾಲುಗಳಾದ ಎನ್ಪಿಎಸ್ ಇಂದ ಓಪಿಎಸ್, ಆರೋಗ್ಯ ಸಂಜೀವಿನಿ ಮತ್ತು ದೇವನಹಳ್ಳಿ ಭಾಗವು ಬೆಂಗಳೂರಿಗೆ ಸೇರಿರುವ ಕಾರಣ ಎಚ್ಆರ್ಎಸಿಸಿಯನ್ನ ಕೊಡಬೇಕೆಂದು ಒತ್ತಾಯವನ್ನ ಈಡೇರಿಸುವ ಭರವಸೆ ನೀಡುವುದಾಗಿ ತಿಳಿಸಿದರು.
ಅನಿಸಿಕೆ ಮೇಲೆ ಎಲ್ಲರದ ಒಂದು ಒಮ್ಮತದ ಅಭಿಪ್ರಾಯದ ಮೇರೆಗೆ ಈ ದಿನ ಒಂದು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಸರ್ಕಾರಿ ನೌಕರರ ಜಿಲ್ಲಾ ಶಾಖೆಯ ಅಧ್ಯಕ್ಷನಾಗಿ ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ಎಲ್ಲ ನಿರ್ದೇಶಕರ ಸಹಕಾರವನ್ನು ಕೂಡ ಕೋರ್ತಾ ಇದ್ದೇನೆ. ನನ್ನ ಜೊತೆಯಲ್ಲಿ ರಾಜ್ಯ ಪರಿಷತ್ ಸದಸ್ಯರಾಗಿ ನಮ್ಮ ನಾರಾಯಣಗೌಡರು ಹಾಗೂ ಉಮಾಶಂಕರ್ ಅವರು ಖಜಾಂಚಿಯಾಗಿ ಇಬ್ಬರು ಸಹ ಎರಡು ಮೂರು ನಾಮಪತ್ರಗಳನ್ನು ಹಾಕಿದ್ದೇವೆ. ಮತ್ತು ಕಾರ್ಯದರ್ಶಿಗಳು ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಹಾಗಾಗಿ ಎಲ್ಲ ಇಲ್ಲ ಎಲ್ಲ ಇಲಾಖೆ, ವಿದ್ಯಾ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಎಲ್ಲ ಇಲಾಖೆಯ ಕಂದಾಯ ಇಲಾಖೆ, ಎಲ್ಲ ವೃಂದ ಸಂಘಗಳು ಎಲ್ಲ ಬೆಂಬಲದೊಂದಿಗೆ ಈ ದಿನ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದೇನೆ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸರ್ಕಾರಿ ನೌಕರರ ಸಂಘ ಏನಿದೆ, ಒಳ್ಳೆಯ ಒಂದು ತಂಡ ಇದೆ. ಆ ತಂಡ ಒಳ್ಳೆಯ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೇವೆ. ಆ ಎಲ್ಲರ ಒಮ್ಮತದಿಂದ ಒಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸರ್ಕಾರಿ ನೌಕರರ ಸಂಘವನ್ನು ನಾವೆಲ್ಲರೂ ಕೂಡ ಒಮ್ಮತದಿಂದ ಮುನ್ನಡೆಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು N P S to O P S ಒಂದು ಬಹಳ ಮುಖ್ಯವಾದ ಒಂದು ಇದಿದೆ. ಅದನ್ನು ನಾವು ಖಂಡಿತ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ನಮ್ಮ ಪ್ರಥಮ ಆದ್ಯತೆ ಅದು. ಅದಾದಮೇಲೆ ಇನ್ನೂ ಬಹಳ ಮುಖ್ಯವಾಗಿ ಆರೋಗ್ಯ ಸಂಜೀವಿನಿ ಅಂತ ಹೇಳಿ ನಮ್ಮ ಎಲ್ಲ ಸರ್ಕಾರಿ ನೌಕರರಿಗೆ ಉಚಿತವಾಗಿ ಆರೋಗ್ಯ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅದನ್ನು ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಅಪ್ರೂವಲ್ಗೆ ಇದೆ. ಅದನ್ನು ಒಂದು ಎಲ್ಲ ಬಹುಮುಖ್ಯವಾದ ಒಂದು ಬೇಡಿಕೆ. ಅದರ ಜೊತೆ ಒಳಗಡೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಏನಿದೆ, ಇದು ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ H R A C C ಎನ್ನ ಬೆಂಗಳೂರಿಗೆ ಏನು ಕೊಡ್ತಾ ಇದ್ದೀರಿ ಅದೇ C C A H R ಎನ್ನು ಕೊಡಬೇಕು ಅಂತ ಒಂದು ಮೂರು ಬೇಡಿಕೆ ಪ್ರಮುಖವಾದ.
ಇನ್ನು ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಜಿಲ್ಲಾ ಪ್ರತಿನಿಧಿಗಳು, ಸರ್ಕಾರಿ ನೌಕರರು, ಕಂದಾಯ ನೌಕರರು, ಶಿಕ್ಷಣ ಇಲಾಖೆ ಹಾಗೂ ಆರೋಗ್ಯ ಇಲಾಖೆ ನೌಕರರು ಉಪಸ್ಥಿತರಿದ್ದರು. ಅಕ್ಷಯ್ ವಿ, Amoggh T V, Devanahalli.
Devanahalli ಪಟ್ಟಣದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಭಾರತೀಯ ಕಿಸಾನ್ ಸಂಘದಿಂದ ಪತ್ರಿಕಾಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು.
ರೈತರ ಜಮೀನನ್ನ ಕಾನೂನಿನ ಮೂಲಕ ಕಬಳಿಸಲು ಹೊರಟಿರುವ ವಕ್ಫ್ ಮಂಡಳಿಯ ವಕ್ಫ್ ಮಂಡಳಿಯ ಕೃತಗಯವನ್ನ ಖಂಡಿಸಿ ಮಠ ಮಂದಿರಗಳ ಸಾವಿರಾರು ವರ್ಷಗಳ ಭೂಮಿಯನ್ನ ವಕ್ಫ್ ಆಸ್ತಿ ಎಂದು ಘೋಷಿಸಿ ದುಷ್ಟತನವನ್ನ ಮೆರೆದಿರುವ ಸರ್ಕಾರದ ನಿಲುವನ್ನ ವಿರೋಧಿಸಲು ರೈತ ಗರ್ಜನಾ ರ್ಯಾಲಿ ಬಗ್ಗೆ ಭಾರತೀಯ ಕಿಸಾನ್ ಸಂಘವು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಭಾರತೀಯ ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಆರಾಧ್ಯ ಮಾತನಾಡಿ, ನೂರಾರು ವರ್ಷಗಳಿಂದ ರೈತರು ತಮ್ಮ ಜಮೀನಲ್ಲಿ ಉಳುಮೆ ಮಾಡಿಕೊಂಡು ಭೂಮಿಯನ್ನು ಉಳಿಸಿಕೊಂಡು ಬಂದಿದ್ದಾರೆ. ಆದರೆ ಈಗ ಸರ್ಕಾರ ಹೊಸದಾಗಿ ವಕ್ಫ್ ಬೋರ್ಡ್ ಆಸ್ತಿ ಎಂದು ರೈತರ ಜಮೀನನ್ನ ರೈತರು ಎಚ್ಚೆತ್ತುಕೊಂಡು ತಮ್ಮ ತಮ್ಮ ಪಾಣಿಗಳನ್ನ ಪರಿಶೀಲಿಸಿಕೊಳ್ಳಿ ಹಾಗೂ ರ್ಯಾಲಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಅಂತ ತಿಳಿಸಿದರು.
ಭೂತ ಬಂದು ಯಾವ ಕೂರಿಸುತ್ತೆ ಹೇಳಕ್ಕಾಗೋದಿಲ್ಲ. ಹಾಗಾಗಿ ಎಚ್ಚೆತ್ತುಕೊಂಡು ಈಗ ಅಂದ್ರೆ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಇದು ಸರ್ಕಾರದಲ್ಲಿ ಈಗ ಅಧಿವೇಶನ ನಡೀತಾ ಇದೆ, ಅಂದ್ರೆ ಅಧಿವೇಶನ ಸ್ಟಾರ್ಟ್ ಆಗುತ್ತೆ. ಅದ್ರ ಒಳಗಡೆ ನಾವು ರೈತರು ಹೋರಾಟವನ್ನ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥದ್ದು, ಅಂದ್ರೆ ಇದ್ರ ವಿರುದ್ಧವಾಗಿ ಆ ಕಾನೂನನ್ನ, ವಕ್ಫ್ ಬೋರ್ಡ್ ಅನ್ನೋ ಕಾನೂನನ್ನು ತೆಗೆದುಹಾಕಬೇಕು. ಅವ್ರಿಗೇನು ಪ್ರತ್ಯೇಕವಾಗಿ ಕಾನೂನು ಕೊಟ್ಟಿದ್ರೆ ಇವತ್ತು ಆ ವಕ್ಫ್ ಬೋರ್ಡ್ ಅಂತ ಆಸ್ತಿ ಅವ್ರದ್ದು ಅಂತ ಏನಾದ್ರು ಬೋರ್ಡ್ ಹಾಕಿದ್ರೆ ಈಗ ನಮ್ಮ ಒಂದು ಸಿವಿಲ್ ಕೋರ್ಟ್ ಅಲ್ಲಿ ಆಗ್ಬೋದು, ಆ ಜಿಲ್ಲಾಧಿಕಾರಿಗಳಿಗೂ ಅದು ಒಳಪಡೋದಿಲ್ಲ, ಅವ್ರ ಹತ್ರ ದೂರು ಕೊಡಂಗಿಲ್ಲ. ಕಂದಾಯ ಇಲಾಖೆ ಅಂತ ಏನಿದೆ ಆ ಡಿ ಸಿ ಅವ್ರಿಗೂ ಒಳಪಡೋದಿಲ್ಲ, ಸಿವಿಲ್ ಕೋರ್ಟ್ಗೂ ಇಲ್ಲ, ಹೈಕೋರ್ಟ್ಗೂ ಇಲ್ಲ, ಸುಪ್ರೀಂ ಕೋರ್ಟ್ಗೂ ಇಲ್ಲ. ಅಂದ್ರೆ ನಾವು ಇಲ್ಲಿಂದ ಮುಂದುವರಿಯೋಣ ಅಂದ್ರೆ ಯಾವ ನಮ್ಗೆ ಅಧಿಕಾರನೇ ಇಲ್ಲ. ಹಾಗಾಗಿ ಆ ಕಾನೂನನ್ನೇ ತೆಗೆದಾಕ್ಬೇಕು ಅಂತೇಳಿ ಇದೇ ತಿಂಗಳು ಅಂದ್ರೆ ಇಪ್ಪತ್ತಾರನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ರಾಜ್ಯಾದ್ಯಂತ ಅಂದ್ರೆ ಎಲ್ಲಾ ಜಿಲ್ಲೆಗಳಿಂದ ರೈತರು ಬರ್ತಾ ಇದ್ದಾರೆ. ನಮ್ಮ ತಾಲೂಕಿನಿಂದಲೂ ಸಹ ರೈತರು ಎಚ್ಚೆತ್ತುಕೊಂಡು ಇವತ್ತು ಎಲ್ಲೋ ಆಗಿರುವಂತಹ ಸಮಸ್ಯೆ ಅಂತ ತಿಳ್ಕೊಳ್ಳೋದಲ್ಲ, ನಮಗೂ ಈ ಸಮಸ್ಯೆ ಬಂದೇ ಬರುತ್ತೆ ಅಂತೇಳಿ ಎಲ್ಲ ರೈತರು ಮತ್ತೆ ಕನ್ನಡ ಪರ ಸಂಘಟನೆಗಳು, ಚಿಂತಕರು, ಸಾಹಿತಿಗಳು ಎಲ್ಲರೂ ಸಹ ಒಗ್ಗೂಡಿ ಇವತ್ತು ರೈತರ ಪರವಾಗಿ ಧ್ವನಿ ಎತ್ತಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮುಖಾಂತರ ನಾವು ಕರೆ ಕೊಡ್ತಾ ಇದೀವಿ. ದಯವಿಟ್ಟು ಎಲ್ಲ ರೈತರು ಎಚ್ಚೆತ್ಕೊಳ್ಳಿ. ನಮ್ದಲ್ಲ, ಯಾರ್ದೋ ಸಮಸ್ಯೆ, ಯಾರಿಗೋ ಆಗಿರುವಂತದ್ದು ನಮ್ಗೆಲ್ಲ ಬಿಡುವಂತ ನಾವು ಮೌನ ವಹಿಸಿದ್ರೆ ಅದು ನಾಳೆ ನಮಗೂ ಬರುತ್ತೆ. ಈಗ ಈ ಧ್ವನಿ ಎತ್ತುವ ಮುಖಾಂತರ ಆ ವಕ್ಫ್ ಬೋರ್ಡ್ ಕಾಯ್ದೆನೆ ಅದನ್ನ ತೆಗೆದಾಕಬೇಕು. ನಮ್ಮ ಜಮೀನು ನಮ್ಮ ರೈತರು ಅಂದ್ರೆ ಮೊದಲು ಏನಪ್ಪಾ ಅಂದ್ರೆ ಉಳುವನೇ ಆ ಭೂಮಿಯ ಒಡೆಯ ಅಂತಿತ್ತು. ಈಗೇನಪ್ಪಾ ಆಗಿದೆ, ಆ ಉಗುಳೋ ಅಂದ್ರೆ ಉಗಿಯೋದೇ ಭೂಮಿಯ ಒಡೆಯೋ ಅನ್ನೋ ಒಡೆಯ ಅನ್ನೋ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಈ ಒಂದು ವಿರುದ್ಧ ಇಪ್ಪತ್ತಾರನೇ ತಾರೀಕು ಆ ಒಂದು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ತಾದಂತಹ ಒಂದು ಹೋರಾಟವನ್ನ ಮಾಡ್ಕೊಂಡಿದ್ದೀವಿ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ಕಿಸಾನ್ ಸಂಘದ ತಾಲೂಕು ಕಾರ್ಯದರ್ಶಿ ಶಶಿಧರ್, ಜಿಲ್ಲಾಧ್ಯಕ್ಷ ನಾಗರಾಜಯ್ಯ, ಉಪಾಧ್ಯಕ್ಷ ಅಂಜನಪ್ಪ ಇತರರು ಹಾಜರಿದ್ದರು. Akshay V, Amoggh T V, Devanahalli.
ರಾಜ್ಯ ಸರ್ಕಾರದ ವಿರುದ್ಧ ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಿಂದ ಬೃಹತ್ ರೈತ ಘರ್ಷಣಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ ಉಪಾಧ್ಯಕ್ಷ ನಾರಾಯಣ ರೆಡ್ಡಿ ಚಿಕ್ಕಬಳ್ಳಾಪುರ ಪತ್ರಕರ್ತರ ಭವನದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಎರಡ್ ಸಾವಿರದ ಹದಿಮೂರರಲ್ಲಿ ವಕ್ಫ್ ಕಾಯ್ದೆಗೆ ಅಂದಿನ ಕೇಂದ್ರ ಕಾಂಗ್ರೆಸ್ ಸರ್ಕಾರ ತಿದ್ದುಪಡಿ ತಂದು ಮಿತಿ ಮೀರಿದ ಅಧಿಕಾರವನ್ನ ವಕ್ಫ್ ಮಂಡಳಿಗೆ ನೀಡಿದ್ದರಿಂದ ಎಂಟು ಸಾವಿರ ಎಕರೆಗಳಿದ್ದ ಭೂಮಿ ಈಗ ಒಂಬತ್ತು ಲಕ್ಷ ನಲವತ್ತು ಸಾವಿರಕ್ಕೂ ಅಧಿಕ ಎಕರೆಗಳಷ್ಟು ಜಮೀನನ್ನ ಅವರು ಕಬಳಿಸಿದ್ದಾರೆ. ರೈತರ ಕೃಷಿ ಭೂಮಿ, ಸ್ಮಶಾನ, ಸರ್ಕಾರಿ ಆಸ್ತಿ, ಮಠಮಾನ್ಯಗಳು ಹಾಗೂ ಸಾರ್ವಜನಿಕರ ಆಸ್ತಿಗಳನ್ನ ಕಬಳಿಕೆ ಮಾಡುತ್ತಿದೆ. ಇದು ಹೀಗೆ ಬಿಟ್ಟರೆ ಮುಂದೊಂದು ದಿನ ಇಡೀ ದೇಶದ ಎಲ್ಲ ಜಮೀನು ವಕ್ಫ್ ಮಂಡಳಿ ಪಾಲಾಗುತ್ತದೆ. ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಬೇಕೆಂದು ರೈತ ಗರ್ಜನಾ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ ಎಂದು ದಕ್ಷಿಣ ಪ್ರಾಂತ ಉಪಾಧ್ಯಕ್ಷ ಎಚ್ ಪಿ ನಾರಾಯಣರೆಡ್ಡಿ ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಹಿಳಾ ನಾಯಕಿ ಚಾತುರ್ಯ, ಜಿಲ್ಲಾಧ್ಯಕ್ಷ ಹುನೇಗಲ್ ವೆಂಕಟೇಶಪ್ಪ, ಶಿಡ್ಲಘಟ್ಟ ಅಧ್ಯಕ್ಷ ರಾಮಾಂಜನಪ್ಪ ಇತರರು ಭಾಗಿಯಾಗಿದ್ದರು.
ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕ್ಬೇಕಂತ ಹೇಳ್ಬಿಟ್ಟು ವಿಷಯ ಏನು ಇಟ್ಕೊಂಡು ಇವತ್ತು ನಾವು ಇಪ್ಪತ್ತಾರನೇ ತಾರೀಕು ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ಹದಿನೇಳು ಜಿಲ್ಲೆ, ನಮ್ಮ ದಕ್ಷಿಣ ಪ್ರಾಂತ್ಯ ಅಂದ್ರೆ ಹದಿನೇಳು ಜಿಲ್ಲೆಯಿಂದ ಇವತ್ತು ನಾವು ಇವತ್ತು ಅಲ್ಲಿ ಸೇರ್ತಕ್ಕಂಥ ನಿರೀಕ್ಷೆ ಇದೆ. ನಾವು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತಾಲೂಕುವಾರು, ಗ್ರಾಮವಾರು ಇವತ್ತು ನಾವೆಲ್ಲ ಹೋಗಿ ಅದರಲ್ಲಿ ಕೈ ಜೋಡಿಸ್ತಾ ಇದ್ದೀವಿ. ಕೈ ಜೋಡಿಸ್ಬೇಕಂತ ಹೇಳ್ಬಿಟ್ಟು ನಾನು ಏನು ಮಾಧ್ಯಮದ ಮುಖಾಂತರ ಎಲ್ಲ ಗ್ರಾಮಗಳಲ್ಲಿ ಇವತ್ತು ನಿನ್ನೆ ಚಿಂತಾಮಣಿಯಲ್ಲಿ ನಾವು ಹೋಗಿ ಇಲ್ಲಿ ತಹಸೀಲ್ದಾರ್ ಮೆಮೊರಂಡಮ್ ಕೊಡ್ಬೇಕಾದ್ರೆ ಅಲ್ಲೊಂದು ಮಾಹಿತಿ ಪಟ್ಟಿ ತಗೊಂಡ್ರೆ ನೂರ ತೊಂಬತ್ತು ಜನ ರೈತರಲ್ಲಿ ಒಕ್ಕಲಿಗೆ ಪಾಣಿಯಲ್ಲಿ ಎಂಟ್ರಿ ಆಗಿದೆ. ಲೆಕ್ಕಾಕೊಳ್ಳಿ ಯಾವ ರೀತಿ ಮುಂದೆ ಏನಾಗುತ್ತೆ ಅಂತಕ್ಕಂಥ ಒಂದು ವಿಷಯ ಅಲ್ಲಿ ಮಾತಾಡಿದ್ದಕ್ಕ ಅಲ್ಲಿ ಮುಂದೆ ಇವತ್ತು ಇದೇ ರೀತಿ ಒಂದು ಹತ್ತು ವರ್ಷ ಮುಂದೆ ಬಂದ್ರೆ ನಮ್ಮ ದೇಶ ಏನಾಗ್ಬೋದು, ಹಿಂದೂ ರಾಷ್ಟ್ರ ಏನಾಗ್ಬೋದು ಅಂತಕ್ಕಂಥ ಒಂದು ವಿಷಯ ಮಾತಾಡಿದ್ದಕ್ಕೆ ಅಲ್ಲಿ ಯಾರೋ ಪೊಲೀಸರು ನಮಗೆ ಇದು ಮಾಡಿದ್ರು, ಏನು ನೀವು ಇದು ಏನ್ ಮಾಡಕ್ ಕೋಮುವಾದಿ ಮಾಡಕ್ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು.
N Satish, Amoggh T V, Chikkaballapur.
ಇಂದು ಸಂಸದ ಸುನಿಲ್ ಬೋಸ್ ನೇತೃತ್ವದಲ್ಲಿ ನಡೆಯಬೇಕಿದ್ದ ಮೊದಲ ದಿಶಾ ಸಭೆಯಲ್ಲಿ ಸಂಸದರು ಬಾರದೇ ಇರೋದ್ರಿಂದ ನೆರೆದಿದ್ದ ಅಧಿಕಾರಿಗಳು ಹೈರಾಣಾಗಿದ್ದಾರೆ.
ಚಾಮರಾಜನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ನೂತನ ಸಂಸದರ ಕಚೇರಿ ಉದ್ಘಾಟನೆ ನಿಗದಿಯಾಗಿತ್ತು. ತದನಂತರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ದಿಶಾ ಸಭೆಯು ನಿಗದಿಯಾಗಿತ್ತು. ಬೆಳಗ್ಗೆ ಹತ್ತು ಮೂವತ್ತಾದರೂ ಸಂಸದರು ಬಾರದ ಹಿನ್ನೆಲೆ ಅಧಿಕಾರಿಗಳು ಅಧಿಕಾರಿಗಳು ಹೈರಾಣಾಗಿದ್ದರು. ಸಂಸದ ಸುನಿಲ್ ಬೋಸ್ ಅವರು ಚಾಮರಾಜನಗರದಲ್ಲಿ ಸಂಸದರಾಗಿ ಆಯ್ಕೆಯಾದ ಬಳಿಕ ಎಲ್ಲ ಕಾರ್ಯಕ್ರಮಗಳಿಗೂ ತಡವಾಗಿ ಆಗಮಿಸುತ್ತಿದ್ದಾರೆ ಅಂತ ಅಧಿಕಾರಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ.
ಇಷ್ಟಿತ್ತು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತೊಮ್ಮೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.